ಈ ಜಮೀನು ಬಂದು ಪೂರ್ವ ಜಮೀನು ಬಂದು ಎರಡು ಎಕರೆ ನಾರಾಯಣಪ್ಪರು ತೊಗೊಂಡಿದ್ದಾರೆ. ಆ ಎರಡು ಎಕರೆ ಜಮೀನಲ್ಲಿ ಮುರಳೀಧರರು ಇದ್ದಾರೆ ಅವರದ್ದು. ಇನ್ನು ಉಳಿಕೆಯನ್ನು ಒಂದು ಎಕರೆ ಮೂವತ್ತೆಂಟು ಗುಂಟೆ ಈ ಜಾಗ ಇದು. ಅದು ಎರಡು ಗುಂಟೆ ಕೂಡ ಕಡಿಮೆ ಇದೆ ನಮಗೆ. ಆ ಎರಡು ಗುಂಟೆ ಕಡಿಮೆಯಲ್ಲಿ ಪಂಚಾಯತಿದಾರರ ಮುಖಾಂತರವಾಗಿ ನಲವತ್ತು ಗ್ರಾಮದಲ್ಲಿ ಅವಾಗೆಲ್ಲನೂ ಪಂಚಾಯತಿಯಲ್ಲಿ ಇದು ಮಾಡಿ ತೀರ್ಮಾನ ಮಾಡ್ತಾಯಿದ್ದಿದ್ದು ಜಾಗನ ಬಂದು ಪಂಚಾಯತಿದಾರರೇ ಕೂತ್ಕೊಂಡು ಅಲ್ಲಿ ತೀರ್ಮಾನ ಮಾಡಿ ನಮ್ಮ ಶಾನ್ಭಗರು ಬರವಣಿಗೆ ನಮಗೆ ಬ ಪೇಪರ್ ಮಾಡಿಕೊಟ್ಟಿದ್ದಾರೆ ನಮಗೆ.
ಶಾನ್ ಬಗ್ರು ಬರವಣಿಗೆ
ಏನೋ ನಿಮ್ಮ ಭಾಗದ ಪಟ್ಟಿ ಯಾರಿಗೆ, ರಾಮಯ್ಯನ ಮಗಳು ನಾಗರಾಜಪ್ಪನಿಗೆ, ಮೊದಲನೇ ಮಗ ನಾಗರಾಜಪ್ಪನಿಗೆ, ನಾಲ್ಕನೇ ಮಗ ಸೀತಾಪತಿಯವರಿಗೆ ಈ ಜಾಗ ಮೂವತ್ತಾರು ಬಾರು ಒಂದು ಈ ಸರ್ವೆ ನಂಬರ್ ಇದು. ಇದರಲ್ಲಿ ನಮಗೆ ಭಾಗ ಮಾಡಿಕೊಟ್ಟಿರೋದು. ಇದರಲ್ಲಿ ನಾವು ಮೂವತ್ತು ವರ್ಷದ ಅನುಭವ ಇದ್ದೀವಿ ನಾವು. ಇದರಲ್ಲಿ ನಮ್ಮ ಹೆಸರಲ್ಲಿ ಪಾಣಿ ಇದೆ, ನಮ್ಮ ಹೆಸರಲ್ಲಿ ಖಾತೆ ಇದೆ, ನಮ್ಮ ಹೆಸರಲ್ಲಿ ಇದನ್ನು ಇವರು ಅತಿಕ್ರಮಣವಾಗಿ ಅವ್ರು ಕೊಟ್ಟಿರೋದು ಜಾಗನ ಬಿಟ್ಬಿಟ್ಟು ನಮ್ಮದು ಇದೆ ಅಂದ್ಬಿಟ್ಟು ನಮ್ಮನ್ನು ಕೂಡ ಇವರು ಅಕ್ರಮ ಮಾಡ್ಕೊಂಡು ನಮ್ಮನ್ನು ಇಷ್ಟು ತೊಂದರೆ ಕೊಡ್ತಾ ಇದ್ದಾರೆ ನಮ್ಗೆ ಇವಾಗ ಇದನ್ನು. ಈಗ ನಮ್ಮದಲ್ಲಿ ಪೂರ್ತಿ ಡಾಕ್ಯುಮೆಂಟ್ ಎಲ್ಲ ಕೋರ್ಟಲ್ಲಿದೆ ನಮ್ಮದೆಲ್ಲ. ನಾವು ಕೋರ್ಟಲ್ಲಿ ಕೊಟ್ಟಿದ್ದೀವಿ ನಮ್ಮದು. ನಮ್ಮಲ್ಲಿ ಡಾಕ್ಯುಮೆಂಟ್ಸ್ ಇದೆ ನಮ್ಮಲ್ಲಿ. ನಾವು ಡಾಕ್ಯುಮೆಂಟ್ಸ್ ಅಂದರೆ ನಾವು ಅನುಭವದಿರೋ ಡಾಕ್ಯುಮೆಂಟ್ಸು ಈಗಲೂ ಅನುಭವದ ನಾವಿದ್ದೀವಿ ನಾವು ಅದನ್ನು. ಇವರು ಸುಮ್ಮ ಸುಮ್ಮನೆ ಬಂದಿವರು ನಮ್ಮನ್ನ ತೊಂದರೆ ಕೊಟ್ಟು ನಮಗೆ ಈ ಥರ ಮಾಡ್ತಾಯಿದ್ದಾರೆ ಇದನ್ನು. ಈ ಜಮೀನು ನಮ್ಮದಿದು ಅಂದ್ಬಿಟ್ಟು ಅವ್ರ ಜಮೀನು ಅವ್ರು ತೊಗೊಂಡಿದ್ದಾರೆ, ಅವ್ರ ಅಪ್ಪನ ಜಮೀನು ಅವರು, ಯಾರೋ ನಾರಾಯಣಪ್ಪನ ಜಮೀನು ಅದನ್ನು.
ಅವ್ರು ತಗೊಂಡವ್ರೆ, ಅವ್ರ ಪೊಸಿಷನಲ್ಲೂ
ಪೊಜ್ಜಿ
ಅದು ಎಲ್ಲಿದೆ ಆ
ಅವ್ರವ್ರೆ.
ಸರ್ ಇಲ್ಲೇ ಇದೆ, ಪಕ್ಕದಲ್ಲೇ ಇದೆ,
ಜಮೀನು ಎಲ್ಲಿದೆ?
ನಮ್ಮ ಜಮೀನು ಪಕ್ಕದಲ್ಲೇ ಇರೋದು.
ನಮ್ಮ ಜಮೀನು ಪಕ್ಕದ್ದೇ, ನಮ್ಮ ನಮ್ಮ ಜಮೀನು ಪಕ್ಕದ್ದೇ ಅದು. ಈಗ ಪೊಸಿಷನ್ ಇದ್ದಾರೆ ಅವರು ಅದನ್ನು. ಇನ್ನು ನಮ್ಮ ಕೊಟ್ಟ ಪೊಸಿಷನ್ ಜಮೀನಲ್ಲಿ ನಾವಿದ್ದೀವಿ ನಾವೀಗ. ಈಗ ನಮಗೆ ಈ ಜಮೀನು ಬಿಟ್ಟರೆ ಬೇರೆ ಇಲ್ಲ. ನಾವು ನಾವು ಊರಲ್ಲಿ ಬಾಡಿಗೆ ಮನೇಲಿರೋದು. ನಾವಿಲ್ಲಿ ಬಾಡಿಗೆ ಮನೆ ತಿಂಗಳಿಗೆ ನಾಲ್ಕು ಸಾವಿರ ಬಾಡಿಗೆ ಕಟ್ತಾ ಇದ್ದೀವಿ. ಇದು ಬಂದು ನಾವು ಸುಮಾರು ಎರಡು ಸಾವಿರದ ಆರರಿಂಕನೂ ನಾವು ಈ ಜಮೀನಲ್ಲಿ ಪೊಸಿಷನ್ ಇರೋದು ನಾವು ಇದನ್ನು. ಅದು ಅದಕ್ಕೆ ಮುಂಚೆ ನಮ್ಮ ತನ್ ತಂದೆಯವರು ನಮ್ಮ ತಾತನವರು ಇದ್ರು ಅದನ್ನು ನಾವು ಕೊಟ್ಟು ನಾವು ಇದ್ದಾರೆ ಅವರು.
ಅದಕ್ಕೆ ಮುಂಚೆ ನಮ್ಮ ತಂದೆಯವರು ಇದ್ದರು. ಎಪ್ಪತ್ತೊಂಬತ್ತರಿಂದ ಹದಿನೆಂಟುವರೆಗೂ ನಮ್ಮ ತಂದೆ ಹೆಸರಲ್ಲೇ ಪಾಣಿ ಕೂಡ ಇದೆ. ಎರಡು ಸಾವಿರದ ಹದಿನೆಂಟು ಬೋಗಸ್ ಮಾಡಿದ್ದಾರೆ.
ಆಮೇಲೆ ಅದ್ರನಿಂಕ ನಾವಿದ್ದೀರಿ ಈಗ ಅದನ್ನು. ಈಗ ಅದನ್ನು ಇವ್ರು ತಗೊಂಡೋಗಿ ನಂಬರ್ಲು ಭೂಗಳ ಒಬ್ಬ ವಸಂತ್ ಕುಮಾರ್ ಅಂತ ಹೇಳ್ಬಿಟ್ಟು ಅವನು ಅವನು ಏನಕ್ಕೂ ಹೋಗಲ್ಲ, ಅವನು ಅಕ್ಮತ್ ಅವನು ಅವನು ತಗೊಂಡೋಗಿ ಈ ಹಳ್ಳಿ ಜನಗಳಿಗೆ ತೊಂದರೆ ಕೊಟ್ಟು ಯಾರ್ಯಾರ್ದು ಜಮೀನು ಎಲ್ಲೆಲ್ಲಿದೆ ಅಂದ್ಬಿಟ್ಟು ಹುಡ್ಕೋದು, ಅವ್ರ ದುಡ್ಡು ತಗೊಳೋದು, ಅಕ್ರಮವಾಗಿ ಬೋಗಸ್. ನಾವು ಪೊಸಿಷನ್ ಇದ್ದೀವಿ ನಾವು ಆವಾಗಿಂದ ಇದಾಗಿದೆ, ಕೇಸ್ ನಡೀತಾ ಇದೆ, ಕೇಸ್ ನಡೀತಾ ಇದೆ.
ಕೇಸ್ ಆಗಿದೆ, ಕೇಸ್ ನಡೀತಾ ಇದೆ.
ಯಾರ ಮೇಲೆ ಯಾರು ಕೇಸ್ ಹಾಕಿರೋದು ಅದ್ರ ಮೇಲೆ?
ಅವರೇ ಹಾಕಿರೋದು ನಮ್ಮ ಮೇಲೆ.
ಯಾವಾಗ ಹಾಕಿದ್ರು?
ಅವರು ಹಾಕಿರೋದು ಒಂದು ಎರಡು ಸಾವಿರದ ಎಂಟರಲ್ಲಿ ಹಾಕಿರೋದು ಕೇಸ್ ಅವರು.
ಎರಡು ಸಾವಿರದ ಎಂಟರಲ್ಲಿ
ಪೊಸಿಷನ್ ಆವತ್ತಿನ ನಾವೇ ಇದ್ದೀವಿ, ಇವಾಗೂ ನಾವೇ ಇದ್ದೀವಿ, ಇಲ್ಲೇ ಇದ್ದೀವಿ ನಾವು. ಪೊಸಿಷನ್ ನಾವು ಮಾಡ್ಕೊಂಡೇ ಇದ್ದೀವಿ ನಾವು, ಅದರಲ್ಲೇ ಬೆಳ್ಕೊಂಡು ಇದ್ದೀವಿ ನಾವೀಗ. ಈಗ ನಮ್ಗೆ ಊರಲ್ಲಿ ಬಾಡಿಗೆ ಮನೆ ಕಟ್ಟೋಕ್ಕಾಗದಿರೋದು ನಮ್ಮನ್ನು ಮನೆಯಲ್ಲಿದ್ದರೆ ಇಲ್ಲಿ ಮನೆ ಕಟ್ಕೊತ ಇದ್ದೀವಿ ನಾವಿಲ್ಲಿ ಇದನ್ನು.
ಮನೆ ಇಲ್ಲ, ಮನೆ ಕಟ್ಕೊಂತಾರೆ.
ಆವತ್ತಿಗೆ ಇದುವರೆಗೂ ಪೊಸಿಷನ್ ನಾವೇ ಇದ್ದೀವಿ.
ಈಗ ಊರಲ್ಲೆಲ್ಲ ಹೋಗಿ ಕೇಳಿ ಸರ್, ಯಾರು ಜಮೀನಿದು?
ಊರಲ್ಲಿ ಹೋಗ್ಬಿಟ್ಟು ನೀವು ಗ್ರಾಮಸ್ಥರನ್ನ ಹೋಗ್ಬಿಟ್ಟು ಊರಲ್ಲಿ ಹೋಗ್ಬಿಟ್ಟು ನೀವು ಗ್ರಾಮಸ್ಥರನ್ನ ಯಾರನ್ನಾದ್ರೂ ಕೇಳ್ಕೊಳ್ಳಿ ನೀವು.
ಹ್ಞೂ
ಈಗ ಬೇಕಾ ನಾವು ಜೊತೆಲೇ ಬರ್ತೀವಿ, ನಿಮ್ಮ ಜೊತೆಲಿ ನೀವು ಬನ್ನಿ. ನೀವು ಗ್ರಾಮದಲ್ಲಿ ಇದು ಯಾರು ಜಮೀನಿದು, ಇದು ಯಾರು ಕೊಟ್ಟಿದ್ದಾರೆ ಜಮೀನು ಇದನ್ನು ಅಂದ್ಬಿಟ್ಟು ನೀವೇ ಬಂದು ಪರಿಶೀಲನೆ ಮಾಡಿದ್ರೆ ನಿಮಗೆ ಗೊತ್ತಾಗ್ತದೆ ಅದು. ಅಕಸ್ಮಾತ್ ಊರಲ್ಲಿ ಯಾರಾದ್ರೂ ಈ ಜಮೀನು ಯಾರು ಕೊಟ್ಟರು ಅಂತ ಅವರೇ ಹೇಳ್ತಾರೆ. ಈಗ ನಮ್ಗೆ ಆವಾಗ ನಾವೆಲ್ಲ ಚಿಕ್ಕ ಹುಡುಗರು, ನಾವು ನಮ್ಮ ಉತ್ ಉಳುಮೆ ಮಾಡೋದಕ್ಕೆ ಬಿತ್ತನೆ ಮಾಡೋದು ನಮಗೆ ಆಗ್ತಾ ಇರಲಿಲ್ಲ. ಆಗ ನಮ್ಮ ತಾಯಿ ತಂದೆಯವರೇ ಅಕ್ಕಪಕ್ಕದಲ್ಲಿ ಈ ನೇಗಿಲಿರೋಂಥರ್ಕ, ಈ ಹಸು ಇರೋಂಥರ್ಕ ಅವರಿಗೆಲ್ಲ ತಗೊಂಡೋಗಿ ಅವ್ರಕ ದುಡ್ಡು ಕಾಸು ಕೊಟ್ಟು ಅವ್ರ ಕಣ್ಣು ನಿಂಕನೆ ಉಳುಮೆ ಮಾಡ್ತಾಯಿದ್ರು. ನಾವೆಲ್ಲ ಚಿಕ್ಕ ಹುಡುಗರು, ನಾವೆಲ್ಲ ಕಳೆ ಕೇಳ್ತಾ ಇದ್ವಿ, ಹುಲ್ಲು ತಗೊಂಡೋಗ್ತಾ ಇದ್ವಿ ಬಂದು ಇಲ್ಲಿ ನಿಂಕನು ಇವರೇ ನೋಡಿ ಇಲ್ಲಿ ಮಂಜುನಾಥ್ ಅಂದ್ಬಿಟ್ಟು ಇವರು, ಇವ್ರ ಚಿಕ್ಕಪ್ಪ ಯಾರೋ ಮರಿಯಪ್ಪ ಅಂತ ಹೇಳ್ಬಿಟ್ಟು ಹದಿನೈದು ವರ್ಷ ಅವರೇ ಉಳುಮೆ ಮಾಡಿರೋದು ನಮ್ಗೆ.
ಅವರೇ ಹದಿನೈದು ವರ್ಷ ಉಳುಮೆ ಮಾಡೋರು.
ಅದು ಉಳುಮೆ ಮಾಡಿ ಅವರು ನಮಗೂ ಸ್ವಲ್ಪ ಕೊಡ್ತಾರೆ, ಅವರು ತಗೊಳ್ತಾ ಇದ್ರು ಅವರು. ಹಿಂಗೆ ಪೊಸಿಷನ್ ನಾವಿರೋದು ನಾವಿಲ್ಲಿ ಇದನ್ನ ಏಕಾಏಕಿ ಬಂದೀಗ ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ ಇವಾಗ ಇವರು. ಹೇಳ್ತಾ ಇದ್ದಾರೆ ಅವರು, ಅವ್ರು ಹೇಳ್ತಾರೆ ನಾವು ತೊಂದರೆ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಅವ್ರ ಜಮೀನು ಅಲ್ಲೇ ಇದೆ ಎರಡು ಎಕರೆ, ಅವ್ರ ಜಮೀನು ಅವ್ರು ಇದ್ದಾರೆ ನೋಡಿ, ನಾವು ಹೋಗಿಲ್ಲ ಅದಕ್ಕೆ, ನಾವು ಕೇಳೂ ಇಲ್ಲ.
ಅವ್ರ ಭಾಗಕ್ಕೆ ನಾವು ಹೋಗಿಲ್ಲ, ಹೋಗೋದು ಇಲ್ಲ.
ಈಗ ಅವ್ರ ಭಾಗದಲ್ಲಿ ಅವರು ಬೆಳೆ ಹಾಕೊಂಡಿದ್ದಾರೆ, ಬೆಳೀತಾ ತಿಂತಾ ಇದ್ದಾರೆ, ನಮಗೇನೂ ಇಲ್ಲ. ನಾವಿಲ್ಲಿ ನಾವಿಲ್ಲಿ ಬರೋದಕ್ಕೆ ನಾವು ಊರಲ್ಲಿ
ಅವ್ರು ಹೇಳ್ತಾರೆ ಕೇಸ್ ಮುಗಿಯೋ ಗಂಟ ಹಾಳಾಗಿರಲಿ ಜಮೀನು, ಹೋಗ್ಕೊಡು ನೀವು ಅಂತ.
ಇರಲಿ ಅಂದ್ಬಿಟ್ಟು ಅದನ್ನ ನಮ್ಮ ಜಮೀನು ನಾವು ಯಾಕೆ ಬರಬಾರ್ದು ಅಂತ ಹೇಳ್ಬಿಟ್ಟು ನೀವು ಹೇಳಿ ಸರ್. ನೀವು
ಆಯ್ತು, ನಾಳೆ ದಿನ ಕೋರ್ಟಲ್ಲಿ ಅವ್ರ ಕಡೆನೇ ಆದರೆ ನಿಮ್ಮದು ಲಾಸ್ ಆಗಲ್ವ? ಅದಕ್ಕೇನು ಕಾಯ್ಬೋದಾ ಅವರು?
ಸರ್ ಈಗ ನಾವು ಕೋರ್ಟಲ್ಲಿ ಏನಾಗುತ್ತಾ ಅಲ್ಲಿವರೆಗೂ ನಾವು ನ್ಯಾಯವಾಗಿ ಹೋಗ್ತೀವಿ ನಾವು.
ಕೋರ್ಟಾಗ ಆದರೆ ಹೋಗ್ತೀರಿ ಸರ್, ಕೋರ್ಟಾಗ ಆಗಲಿ, ನ್ಯಾಯವಾಗಿ ಏನು ತೀರ್ಮಾನ ಆಗುತ್ತೋ ಆಗಲಿ.
ಸ್ಟೇಗೆ ಏನಾಗಿಲ್ವ ಅದಕ್ಕೆ?
ಇಲ್ಲ, ಸ್ಟೇ ಇಲ್ಲ.
ಇಲ್ಲ ಸರ್, ಏನಿಲ್ಲ ಸರ್, ಅದನ್ನ ಸ್ಟೇಗೆ ಏನಿಲ್ಲ. ಅದನ್ನ ಬೇಕಾದ್ರೆ ಇದ್ರೆ ತಗೊಂಬರ್ಲಿ, ಅದನ್ನ ಈಗಲೇ ಹೊರಟೋಗ್ತೀವಿ ನಾವು.
ಸ್ಟೇ ಇದ್ರೆ ಕೊಡಲಿ, ಇವಾಗೇ ಹೋಗ್ತೀರಿ
ಏನ ಸ್ಟೇ ಇದ್ದರೆ ಆವಾಗಲಿಂದ ಪೊಸಿಷನ್ ನಾವೇ ಇದ್ದೀವಿ ನಾವು. ಈಗ ನಮಗೆ ಊರಲ್ಲಿ ಈಗ ಬಾಡಿಗೆ ಮನೆಗಳು ಹೆಚ್ಚಾಗಿದೆ, ಅದು ಬೆಲೆ ಜಾಸ್ತಿ ಆಗಿದೆ ಊರಲ್ಲಿ. ಒಂದು ಮನೆಗೆ ಹೋಗ್ಬೇಕಂದ್ರೆ ಆರು ಸಾವಿರ ಏಳು ಸಾವಿರ ಕೊಡಬೇಕು. ಎಲ್ಲಿಂದ ಸರ್ ನಾವು ತಂದು ಕೊಡೋದು? ನಾವು ನಾವೆಲ್ಲ ಕೂಲಿ ಮಾಡೋ ಜನ ನಾವು ಊರಲ್ಲಿ. ನಾವು ನಮಗೇನು ಬೇರೆ ಏನಿಲ್ಲ, ಬೇರೆ ತಾತನ ಆಸ್ತಿ ಮುತ್ತಾತನ ಆಸ್ತಿ ಇನ್ನೊಂದು ಏನಿಲ್ಲ ನಮ್ಗೆ. ನಮ್ಗೆ ಕೊಟ್ಟರೆ ಇದನ್ನ ನಾವು ಇದರಲ್ಲಿ ಉಳುಮೆ ಮಾಡ್ಕೊಂಡು ಇದ್ದೀವಿ ನಾವು. ಬೇಕಾ ಇವನಿಗೂ ಮನೆ ಇಲ್ಲ, ನಮಗೂ ಮನೆ ಇಲ್ಲ, ನಾವೆಲ್ಲ ಬಾಡಿಗೆ ಮನೇಲಿದ್ದೀವಿ. ಒಂದು ತಿಂಗಳಿಗೆ ನಾಲ್ಕು ಸಾವಿರ ಐದು ಸಾವಿರ ಬಾಡಿಗೆ ಮನೆಗೆ ಕೊಡ್ಬೇಕು ಅದನ್ನ. ಅದು ಏನಾದರೂ ಒಂದು ಸ್ವಲ್ಪ ಏನಾದರೂ ಬಾಡಿಗೆ ಮನೆಯಲ್ಲಿ ಹೆಚ್ಚು ಕಮ್ಮಿ ಆದರೆ ಮನೆ ಬಿಟ್ಟು ಹೋಗ್ರಿ, ಮನೆಯಿಂದ ಆಚೆಗೆ ಹೋಗ್ರಿ ಅಂತಾರೆ. ಎಲ್ಲಿ ಸರ್ ಹೋಗೋದು ನಾವು?
ಒಬ್ಬರಿಗೆ ಅಲ್ಲಿ ಕೊಟ್ಟಿದ್ದಾರೆ, ಇನ್ನೊಬ್ರು ಇನ್ನೊಂದು ಕಡೆ ಕೊಟ್ಟು ಇವ್ರು ಇಬ್ಬರು ಅಣ್ಣ ತಮ್ಮಂದಿರಿಗೆ ಇವ್ರ ತಾಯಿ ಇವರ ತಾತ ಕೊಟ್ಟಿರೋದು ಇಲ್ಲಿಗೆ. ತಾತ ಕೊಟ್ಮೇಲೆ ನಾವು ಚಿಕ್ಕ ಹುಡುಗರಾಗಿಂದ ನಾವು ಅರವತ್ತು ರೂಪಾಯಿ ಕೂಲಿನಾಗ್ಲು ಅವಾಗ ಅವಾಗಿಂದ ನಾವು ಉತ್ಕೊಂಬಂದಿದ್ವಿ. ಉತ್ತು ಬೀಜ ಕೂಲಿನಾಗ್ಲಿಗೆ ಬರ್ತಾಯಿದ್ರಿ, ಅವಾಗಿಂದ ನಾವೇ ಮಾಡ್ತಾಯಿದ್ರಿ. ಇವ್ರದ್ದೊಂದು ಭಾಗ, ಇವ್ರದ್ದೊಂದು ಭಾಗ, ಇವ್ರ ತಂದೆದೊಂದು, ನಾಗರಾಜಪ್ಪದೊಂದು, ಸೀತಾಪತಿ ಒಂದು. ಆಮೇಲೆ ಇವರು ಏನೋ ಕೇಸ್ ಹಾಕ್ಕೊಂಡಿರೋದು ರೀಸೆಂಟಾಗಿ ಹಾಕ್ಕೊಂಡಿರೋದು, ಅದು ನಮಗೂ ಏನು ಗೊತ್ತಿಲ್ಲ. ನಾವು ಬೇರೆ ಕೆಲ್ಸಕ್ಕೆ ಹೋಗ್ಬಿಟ್ರಿ, ಆಮೇಲೆ ಗೊತ್ತಾಗಿಲ್ಲ ನಮಗೆ. ಅವಾಗಿಂದನೂ ಇಲ್ಲಿ ಬಂದು ಆ ರಾಮಯ್ಯನವ್ರು ಕೊಟ್ಟರೆ ಸೀತಾಪತಿಗೆ ನಾಗರಾಜಪ್ಪನಿಗೆ ಭಾಗ. ಆಮೇಲೆ ಇವರೇನೋ ಪಾಣಿ ಮಾಡ್ಕೊಂಡು ಅವರೇನೋ ಮಾಡ್ಕೊಂಡು ಇವ್ರ ಮೇಲೆ ಕೇಸ್ ಹಾಕ್ಕೊಂಡಿದ್ದಾರೆ. ನೀವು ನಮ್ಮೂರಲ್ಲಿ ಕೇಳಿದ್ರು ಓಕೆ, ಇಲ್ಲಿ ಯಾರು ಕೇಳಿದ್ರು ಓಕೆ. ಯಾ ನಾವು ನಾವು ಚಿಕ್ಕ ಹುಡುಗರಿಂದನೂ ಸೀತಾಪತಿ ಮಕ್ಕಳದ್ದೇ ಜಮೀನು, ನಾಗರಾಜಪ್ಪನ ಮಕ್ಕಳದ್ದೇ ಜಮೀನು, ಅದೊಂದು ಹೇಳಬಲ್ಲೆ ನಾನು.
ಯಾಕಂದರೆ.